ಆಮೇಲೆ ನಾನು BJPಯವರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಮಾನ್ಯ ಅಶೋಕ್ರವರೇ, ದಯಮಾಡಿ ನೀವು ಉತ್ತರ ಕೊಡಬೇಕು. ಇಡೀ ದೇಶಾದ್ಯಂತ BJP ಪ್ರಮುಖವಾದ ಮುಖಂಡರುಗಳು, MLA ಮತ್ತು MPಗಳು 68 ಸದಸ್ಯರ ವಿರುದ್ಧ ಸೆಕ್ಸ್ CD ಕೇಸ್ಗಳಿದ್ದಾವೆ ಇಡೀ ದೇಶಾದ್ಯಂತ. 68 MP, MLA. ನಮ್ಮ ರಾಜ್ಯದಲ್ಲೇ 14 MLAಗಳ ವಿರುದ್ಧ ಸೆಕ್ಸ್ CD scandal scam ಇದೆ. ಅವರು 14 ಜನ ಇದನ್ನು ತಗೊಂಬಂದವ್ರೆ, ಸ್ಟೇ ತಗೊಂಬಂದವ್ರೆ. ಹೆಸರು ಹೇಳ ನಾನು, ಮಾನ್ಯ ರಾಮದಾಸ್ರವರು, ಪ್ರತಾಪ್ ಸಿಂಹರವರು, ಸದಾನಂದ ಗೌಡ್ರು, ಡಾಕ್ಟರ್ ಸುಧಾಕರ್ ರವರು, ಎಲ್ಲ ಮಂತ್ರಿಗಳೇ, ಗೋಪಾಲಯ್ಯ, ಅಶ್ವಥ್ ನಾರಾಯಣ್, ಇವರೆಲ್ಲರೂ ಸೆಕ್ಸ್ CD ವಿಚಾರದಲ್ಲಿ ಅವ್ರ ಹೆಸರುಗಳಿದ್ದಾವೆ, ಅವ್ರ ವಿಡಿಯೋ ಇದೆ, ಆಡಿಯೋ ಇದೆ. ಬಾಂಬೆ ಟೀಮ್ ಸಂಪೂರ್ಣವಾಗಿ ಫುಲ್ ಟೀಮಿ, CT Ravi ಆದಿಯಾಗಿ ನೀವು ಸ್ಟೇ ತಗೊಂಬಂದಿದ್ದೀರಿ. ಯಾವ ವಿಚಾರಕ್ಕೆ? ಸೆಕ್ಸ್ CD ವಿಚಾರಕ್ಕೆ ಸ್ಟೇ ತಗೊಂಬಂದಿದ್ದೀರಿ.